Dharwad ಜಿಲ್ಲೆಯ ಅತಿ ದೊಡ್ಡ ಜಾತ್ರೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಅಳ್ನಾವರ ಪಟ್ಟಣದ ಗ್ರಾಮದೇವಿಯರಾದ ಲಕ್ಷ್ಮೀ ಹಾಗೂ ದುರ್ಗಾದೇವಿಯವರ ಜಾತ್ರಾ ಮಹೋತ್ಸವವು ಇದೇ ಏಪ್ರಿಲ್ 18ರಿಂದ ಏಪ್ರಿಲ್ 28ರವರೆಗೂ ವಿಜೃಂಭಣೆಯಿಂದ ಜರುಗಲಿದೆ. ವಿಶೇಷವೆಂದರೆ ಬರೋಬ್ಬರಿ 12 ವರ್ಷಗಳ ನಂತರ ನಡೆಯುತ್ತಿರುವ ಅಳ್ನಾವರ ಗ್ರಾಮದೇವಿಯರ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಜಾತ್ರಾ ಮಹೋತ್ಸವದ ಹಿನ್ನೆಲೆ ಇಡೀ ಅಳ್ನಾವರ ಪಟ್ಟಣವೇ ಸದ್ಯ ನವವಧುವಿನಂತೆ ಸಿಂಗಾರಗೊಂಡು ನಳನಳಿಸುತ್ತಿದೆ. ಇಂದು ನಸುಕಿನ ಜಾವ 4 ಗಂಟೆಗೆ ದೇವಿಯರ ಮಾಂಗಲ್ಯ ಧಾರಣೆ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಆನಂತರ ಹೋಮ ಹವನ ಕೂಡ ನಡೆಸಲಾಗಿದೆ. ಅದೇ ರೀತಿ ಏಪ್ರಿಲ್ 19ರಂದು ಭಕ್ತರು ಹಾಗೂ ಓಣಿಯ ಹಿರಿಯರು ವಾದ್ಯ ಮೇಳಗಳೊಂದಿಗೆ ದೇಗುಲಕ್ಕೆ ಆಗಮಿಸಿ ದೇವಿಯರಿಗೆ ಉಡಿ ತುಂಬುವರು. ಅಲ್ಲದೆ ಏಪ್ರಿಲ್ 20ರಿಂದ ಏಪ್ರಿಲ್ 22ರವರೆಗೆ ದೇವಿಯ ಹೊನ್ನಾಟ ನಡೆಯಲಿದೆ. ಇನ್ನು ಏಪ್ರಿಲ್ 23ರಂದು ಮಧ್ಯಾಹ್ನ ಧಾರವಾಡದ ಮುರುಘಾಮಠದ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಹಾರಥೋತ್ಸವ ಕಾರ್ಯಕ್ರಮ ಜರುಗಲಿದೆ. ಮಹಾರಥೋತ್ಸವ ಸಂದರ್ಭದಲ್ಲಿ ಭಾರತಿ ಸ್ವಾಮೀಜಿ, ಪೀರಯೋಗಿ ಮೋಹನನಾಥ್ಜಿ, ಪ್ರಹ್ಲಾದ್ ಜೋಶಿ, ಸಚಿವ ಸಂತೋಷ್ ಲಾಡ್, ಧರ್ಮದರ್ಶಿ ಬಿಎ ಪಾಟೀಲ್, ಜಾತ್ರಾ ಸಮಿತಿ ಉಪಾಧ್ಯಕ್ಷ ಎಂಎಂ ಗುಂಡಕಲ್ ಭಾಗವಹಿಸುವರು ಎಂದು ಹೇಳಲಾಗಿದೆ. 9 Live News, Dharwad.